ಇವತ್ತು ನಾನು ಆಂಗ್ಸೈಟಿ ಮೇಲೆ ಒಂದೆರಡು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಮತ್ತು ColorTherapy ಹೇಳ್ಕೊಡ್ತೇನೆ. ನಾನು ಎಲ್ಲಿ ಕೈಗಳ ತೋರಿಸಲ್ಲ, ಕರೆಕ್ಟಾಗಿ ನಿಮಗೆ ಬುಕ್ಕಲ್ಲಿ ತೋರಿಸ್ತೇನೆ. ಓಕೆ, ಇದು ಆಂಗ್ಸೈಟಿ ಬಂದ್ಬಿಟ್ಟು ನಮ್ಮ ಬುಕ್ಕಲ್ಲಿ ಟೂ ಸಿಕ್ಸ್ಟಿ ಸಿಕ್ಸ್ ಪೇಜಲ್ಲಿ ಆಂಗ್ಸೈಟಿ ಇದೆ. ಇಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳಿದೆ ನೋಡಿ. ಈ ಎಲ್ಲ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳನ್ನು ಪ್ರೆಸ್ ಮಾಡ್ಕೊಳ್ಬೇಕು ಪ್ರತಿದಿನ ಒಂದರಿಂದ ಎರಡು ನಿಮಿಷ, ನೂರ ಇಪ್ಪತ್ತು ಬಾರಿ. ಓಕೆ, ಎಲ್ಲ ಪೇನ್ ಇರುತ್ತೆ ನಾರ್ಮಲಾಗಿ, ಎಲ್ಲ ಪಾಯಿಂಟ್ಗಳನ್ನ ಪ್ರೆಸ್ ಮಾಡಿದಾಗ ಪೇನ್ ಇರುತ್ತೆ, ಆಂಗ್ಸೈಟಿ ಇರುತ್ತೆ ಆಂಗ್ಸೈಟಿ ಇರೋರಿಗೆ. ಹಾಗೆಯೇ ಹಿಂಭಾಗದಲ್ಲಿ ಕೂಡ ಎರಡು ಪಾಯಿಂಟ್ಗಳು ಬರುತ್ತೆ, ಈ ಎರಡು ಪಾಯಿಂಟ್ಗಳನ್ನು ನೀವು ಪ್ರೆಸ್ ಮಾಡ್ಕೊಳ್ಬೋದು. ಹಾಗೆಯೇ ColorTherapy ಬರುತ್ತೆ. ColorTherapy ಬಂದ್ಬಿಟ್ಟು ಇಲ್ಲಿ ನೋಡಿ, pink, sky blue, Y violet colour, black ಮತ್ತು ಆರೆಂಜ್ ಇಲ್ಲಿ ಕೊಟ್ಟಿದ್ದೇನೆ. ಈ ಒಂದು ಭಾಗಗಳಿಗೆ ನೀವು ಕಲರ್ ಥೆರಪಿನ ಅಪ್ಲೈ ಮಾಡ್ಕೋಬೋದು. ಈ ಎಲ್ಲ ಕಲರ್ ಥೆರಪಿಗಳನ್ನು ಎರಡರಿಂದ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಹೀಲರ್ಗಳನ್ನ ಇಟ್ಕೊಂಡು ಅವರು ಇದನ್ನು ಪ್ರೊವೈಡ್ ಮಾಡಿರೋದು. ಸೊ ಹಾಗಾಗಿ Ayurveda ಅಕ್ಯುಪ್ರೆಷರ್ ಇದೆಲ್ಲನೂ ಈ ಒಂದು ಅಪ್ಲೈಗಳಿಗೆ ಮಾಡೋದ್ರಿಂದ ನಿಮ್ಮ ಆಂಗ್ಸೈಟಿ ಕಡಿಮೆ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಇದರಲ್ಲಿ SeedTherapy ಬರುತ್ತೆ. ಸೀಡ್ ಥೆರಪಿನ ಇಲ್ಲಿ ಹಾಕ್ಕೋಬೋದು. ಕಿಡ್ನಿ ಬೀನ್ಸ್ ಮತ್ತು ಡ್ರೈ ಪೀಸ್ ಎರಡನ್ನ ಇಲ್ಲಿ ಡ್ರೈ ಪೀಸ್ ಮೂರು ಹಾಕಿದ್ದೇವೆ. ಹಾಗೆಯೇ ಕಿಡ್ನಿ ಬೀನ್ಸ್ಗಳನ್ನು ಎರಡಲ್ಲಿ ಹಾಕ್ಕೋಬೋದು. ಮತ್ತು ಸರ್ಜಿಕಲ್ ಟೇಪ್ ಬರ್ತಲ್ಲ, ಅದನ್ನು ನೀವು ಇದನ್ನ ಟ್ಯಾಪ್ ಮಾಡ್ಕೋಬೋದು. ಹಾಗೆಯೇ ಎರಡು ಸರ್ಜಿಕಲ್ ಇದು ಡ್ರೈ ಪೀಸ್ನ ಇಲ್ಲಿ ಅಪ್ಲೈ ಮಾಡ್ಕೋಬೋದು. ಮತ್ತು ಅವರಿಕ್ಯುಲರ್ ಅವರಿಕ್ಯುಲರ್ ಬಂದ್ಬಿಟ್ಟು ಈ ಒಂದು ಈ ಭಾಗಗಳೆಲ್ಲ ಕಪ್ ಕಪ್ಪಾಗಿರುತ್ತೆ ನಿಮಗಿಲ್ಲಿ. ಓಕೆ, ಅಲ್ಲಿ ನೀವು ಇದನ್ನ ಸೀಡ್ ಬಾಲ್ಗಳು ಬರುತ್ತೆ. ನೀವು ಮನೇಲಿ ಇಲ್ಲ ಅಂದರೆ ನಮ್ಮ ವೆಬ್ಸೈಟಲ್ಲಿ ಸಿಗುತ್ತೆ, AyushyaMandalam ಅಲ್ಲಿ ಇದು ಮಾಡ್ಕೊಳ್ಬೋದು. ತರಿಸ್ಕೊಂಡು ಇದನ್ನು ಹಾಕ್ಕೊಂಡ್ರೆ ಸಾಕು. ನಿಮಗೆ ಪೇನ್ ಬರುತ್ತೆ ಫಸ್ಟ್ ಒಂದು ಎರಡು ಮೂರು ದಿವಸ ತುಂಬ ಪೇನ್ ಇರುತ್ತೆ, ಅದೇ ಬಿಚ್ಚ ಹೋಗಬೇಕು, ಬಿದ್ದು ಹೋಗಬೇಕು, ಹಾಗೆ ಮಾಡ್ಕೊಳ್ಬೋದು. ಈ ಇದನ್ನ ಹಾಕ್ಕೋಬೋದು. ಎಷ್ಟು ಬಂತೇಳಿ acupressure, colour therapy, seed therapy ಮತ್ತು ಅವರಿಕ್ಯುಲರ್ Therapy ನಾಲ್ಕಾಯ್ತಾ. ಇದಕ್ಕೆಲ್ಲ ಹೇಗೆ ಸೂಚನೆಗಳೆಲ್ಲ ಕೊಟ್ಟಿದ್ದೇವೆ. ನಿಮಗೇನಾದರೂ ಕನ್ನಡದಲ್ಲಿ ಬೇಕಂತ ಹೇಳಿದ್ರೆ ಇಲ್ಲಿ ನೀವು ಇಲ್ಲಿ ಹೋಗ್ಬೋದು. ಇಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದೇವೆ ಹುಡುಕ್ಲಿಕ್ಕೆ ನಿಮಗೆ, ಆಯಿತಾ, ಈಸಿ ಆಗುತ್ತೆ. ಇದನ್ನು ಕನ್ನಡದಲ್ಲಿ ಕೂಡ ಸೂಚನೆಗಳನ್ನ ಕೊಟ್ಟಿದ್ದೇವೆ. ಎಲ್ಲಿದೆ, ಇಲ್ಲಿದೆ ನೋಡಿ. ಈ ಬಿಂದುಗಳನ್ನೆಲ್ಲ ಹೇಗೆ ಅಕ್ಯುಪ್ರೆಷರ್ ಹೇಗೆ ಮಾಡ್ಕೋಬೋದು, ಕಲರ್ ಥೆರಪಿನ ಹೇಗೆ ಮಾಡ್ಕೋಬೋದು, ಅಂದರೆ ವರ್ಣ ಚಿಕಿತ್ಸೆ, ಧಾನ್ಯಗಳ Therapy ಹೇಗೆ ಮಾಡ್ಕೋ, ಅರಿಕ್ಯುಲರ್ ಹೇಗೆ ಮಾಡ್ಕೋಬೋದು ಅಂತೇಳಿ. ಸೊ ಈ ಬುಕ್ಕನ್ನ ನೀವು ಆರ್ಡರ್ ಮಾಡ್ಬೇಕಂತ ಹೇಳಿದ್ರೆ nine three six four zero one six ಇದನ್ನು ಆರ್ಡರ್ ಮಾಡಿ. ಇಲ್ಲಿ ಬಾರ್ಕೋಡ್ ಎಲ್ಲ ಇದೆ, ಸಿಗುತ್ತೆ. ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಈಗ ಎರಡು ಸಾವಿರ ಇದೆ, ಇನ್ಕ್ಲೂಡಿಂಗ್ ಹೋಮ್ ಡೆಲಿವರಿ. ನಿಮ್ಮ ಬೆಂಗಳೂರು ಲೊಕೇಶನ್ಗೆ ಬರುತ್ತೆ. ಒಂದು ಸಾವಿರದ ಎಂಟು ಪೇಜ್ ಇದೆ, ಮುನ್ನೂರ ಐವತ್ತು ಪ್ರೋಟೋಕಾಲ್ ಬರುತ್ತೆ. ಹೀಗೆ ಪ್ರತಿಯೊಂದು ದಿವಸ ನಿಮಗೆ ಒಂದೊಂದು ಪ್ರೋಟೋಕಾಲ್ಗಳನ್ನ ಕೊಡ್ತಿರ್ತೇವೆ. ನಿಮಗೆ ಈ ಕೆಳಗೆ ಕೊಟ್ಟಿರೋ ನಂಬರ್ ಕಾಲ್ ಮಾಡಿಲ್ಲ ಅಂದರೆ AyushyaMandalam ಡಾಟ್ ಶಾಪ್ಗೆ ಹೋಗಿ ನೀವು ಆರ್ಡರ್ ಮಾಡೋದ್ರಿಂದ ಈ ಬುಕ್ ಬರುತ್ತೆ. ಪಾಕೆಟ್ ಸಂಜೀವಿನಿ ಅಂತೇಳಿ ಈ ಬುಕ್ ಹೆಸರು, ಆಯಿತಾ. ಡ್ರಗ್ಲೆಸ್ ಪಾಕೆಟ್ ಸಂಜೀವಿನಿ ಅಂತೇಳಿ ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಬರುತ್ತೆ. ಈಗ ಮಾಡಿದರೆ ಏಳು ದಿವಸ ಒಳಗಡೆ ಬರುತ್ತೆ. ಸೊ ಎಲ್ಲ ಪ್ರೋಟೋಕಾಲ್ಗಳನ್ನು ಪ್ರತಿಯೊಂದು ಡೈಲಿ ಹೇಳ್ತಾ ಇರ್ತೇನೆ. ಮತ್ತೆ ಯಾಕೆ ತಡ, ಆರ್ಡರ್ ಮಾಡಿ, ಮುಂದಿನ ಅಪ್ಡೇಟ್ ಕೊಡ್ತೇನೆ. ಧನ್ಯವಾದ.